Hello everyone, welcome back to my channel Ammana aduge mane. ನಾನಿವತ್ತು ಹಾಲಿನ ಕೆನೆಯನ್ನು ಉಪಯೋಗಿಸ್ಕೊಂಡು ಒಂದು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಬನ್ನಿ, ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನೋಟ್ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಬಟ್ಲು ಹಾಲಿನ ಕೆನೆಯನ್ನು ತೊಗೊಂಡಿದ್ದೀನಿ. ನಂತರ 200 ಗ್ರಾಮ್ ಹಾಲು, ಸಕ್ಕರೆ, ಏಲಕ್ಕಿ ಪುಡಿ. ಏಲಕ್ಕಿ ಪುಡಿ ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಂತರ ಒಲೆ ಮೇಲೆ ಒಂದು ಪಾತ್ರೆಯನ್ನು ಇಟ್ಕೊಳ್ಳೋಣ. ಅದಕ್ಕೆ ನಾವು ತೊಗೊಂಡಿರುವಂತಹ ಕೆನೆಯನ್ನು ಹಾಕೊಳ್ಳೋಣ. ನೀವು ತಗೊಳ್ಳುವಂಥ ಪಾತ್ರೆ ಸ್ವಲ್ಪ ಗಟ್ಟಿಯಾಗಿರಲಿ, ಯಾಕೆ ಅಂದರೆ ಹಾಲಿನ ಕೆನೆ ತಳ ಹಿಡಿಬಾರ್ದು. ಅದಕ್ಕೆ ಗಟ್ಟಿಯಾಗಿರುವ ಪಾತ್ರೆಯನ್ನು ತಗೊಳ್ಳಿ. ಇದನ್ನು ಚೆನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೋಬೇಕು. ಗಟ್ಟಿಯಾಗಿರುವಂತಹ ಕೆನೆ ಎಲ್ಲ ತೆಳ್ಳಗಾಗಬೇಕು ಮತ್ತು ಕುದಿ ಬರಿಬೇಕು ಚೆನ್ನಾಗಿ. ಅಲ್ಲಿವರೆಗೂ ನಾವು ಈ ರೀತಿ ಕುದಿಸ್ಕೊಳ್ಳೋಣ. ನೋಡಿ, ಹಾಲಿನ ಕೆನೆ ಗಟ್ಟಿಯಾಗಿರೋದೆಲ್ಲ ತೆಳ್ಳಗಾಗಿದೆ. ಈ ರೀತಿ ತೆಳ್ಳಗಾಗಬೇಕು. ನಂತರ ಕುದಿ ಬರಬೇಕು. ಈ ರೀತಿ ಚೆನ್ನಾಗಿ ಕುದಿ ಬರಬೇಕು. ಒಂದು ನಿಮಿಷನೂ ಕೂಡ ಇದನ್ನು ಕೈ ಆಡಿಸ್ದೇ ಬಿಡಬಾರ್ದು, ಯಾಕೆಂದರೆ ತಳ ಹಿಡಿದು ಬಿಡುತ್ತೆ. ಅದಕ್ಕೆ ಚೆನ್ನಾಗಿ ಕುದಿ ಬಂದು ತುಪ್ಪ ಈ ರೀತಿ ಬಿಡಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ತುಪ್ಪ ಬಿಡ್ತಾ ಇದೆ ನೋಡಿ, ಯಾವ ರೀತಿ ತುಪ್ಪ ಬಂದಿದೆ ನೋಡಿ. ಇನ್ನೂ ಸ್ವಲ್ಪ ತುಪ್ಪ ಬರೋದಿದೆ, ಅದಕ್ಕೆ ನಾವು ಇನ್ನೂ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನ. ಫೈನಲಿ ತುಪ್ಪ ಬಂದಿದೆ. ತುಪ್ಪ ಮತ್ತು ಕೋವಾನ ಬೇರೆ ಬೇರೆ ಮಾಡ್ಕೊಬಿಡೋಣ. ಬಂದಿರುವಂಥ ತುಪ್ಪನ ಒಂದು ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಬಿಡೋಣ. ತುಪ್ಪ ಮತ್ತು ಕೋವಾನ ಬೇರೆ ಬೇರೆ ಮಾಡಿಕೊಂಡು ನೋಡಿ, ಒಂದು ಬಟ್ಲು ಹಾಲಿನ ಕೆನೆಯಿಂದ ಎಷ್ಟು ತುಪ್ಪ ಬಂದಿದೆ ಅಂತ ಹೇಳ್ಬಿಟ್ಟು. ನಂತರ ಈ ಕೋವಾಗೆ ನಾನು ಹಾಲನ್ನು ಮಿಕ್ಸ್ ಮಾಡ್ಕೊಡ್ತಿದ್ದೀನಿ. 200 ಗ್ರಾಮ್ ಹಾಲನ್ನು ಹಾಕೋತಿದ್ದೀನಿ. ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಕೋವಾ ಮತ್ತು ಹಾಲನ್ನು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಬಟ್ಲು ಕೆನೆಯಿಂದ ತುಪ್ಪ, ಕೋವಾ ಮತ್ತು ಸ್ವೀಟ್ ಮೂರನ್ನು ಕೂಡ ಮಾಡ್ಬೋದು. ನೋಡಿ, ಹಾಲು ಮತ್ತು ಕೋವಾ ಎರಡು ಮಿಕ್ಸ್ ಆಗಿ ಈ ರೀತಿ ಕುದಿ ಬರಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ನಂತರ ಇದಕ್ಕೆ ನಾವು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳೋಣ. ನಾನು 2 ಸ್ಪೂನ್ ಸಕ್ಕರೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. 2 ಸ್ಪೂನ್ ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಹಾಲು, ಸಕ್ಕರೆ ಮತ್ತು ಕೋವಾ ಮೂರನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ಕೂಡ ಚೆನ್ನಾಗಿ ಕುದಿ ಬಂದು ಬೇಯಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಒಂದು ನಿಮಿಷನೂ ಕೂಡ ನೀವು ಈ ಥರ ತಿರುಗ್ದೇನೆ ಬಿಡಬಾರ್ದು, ಏಕೆಂದರೆ ತಳ ಹಿಡಿದ್ಬಿಡುತ್ತೆ, ಕಪ್ ಕಪ್ಪಾಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಅದಕ್ಕೆ ನೀವು ತಿರುಗ್ತಾನೇ ಇರಬೇಕು.
ಈ ರೀತಿ ತಿರುಗ್ತಾ ತಿರುಗ್ತಾ ಒಂದು ಹದಕ್ಕೆ ಬರುತ್ತೆ. ಅಲ್ಲಿವರೆಗೂ ನಾವು ಚೆನ್ನಾಗಿ ತಿರುಗಬೇಕು. ಮನೆಯಲ್ಲಿ ದಿಢೀರಂತ ನೆಂಟರು ಬಂದರು, ಇಲ್ಲಾಂದರೆ ಬರ್ಡೇ ಏನಾದರೂ ಫಂಕ್ಷನ್ ಇದ್ದಾಗ ಜಾಮೂನ್ ಈ ಥರದ ಮಾಡೋದ್ರ ಬದಲು ಹಾಲಿನ ಕೆನೆಯನ್ನು ಸ್ಟೋರ್ ಮಾಡಿ ಇಟ್ಕೊಂಡು ನಾವು ಈ ಥರ ಬರ್ಫಿಯನ್ನು ಮಾಡೋದ್ರಿಂದ ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳು ತಿನ್ನಲ್ಲ ಅಂತ ಹೇಳೋರು ಕೂಡ ಚೆನ್ನಾಗಿ ತಿಂತಾರೆ. ನೋಡಿ, ಒಂದು ಹದಕ್ಕೆ ಬರ್ತಾ ಇದೆ. ಈ ಹದಕ್ಕೆ ಬರೋವರೆಗೂ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಉರಿಯನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕು. ನೋಡಿ, ಒಂದು ಹದಕ್ಕೆ ಬಂದಿದೆ. ತವಾಗೆ ಒಂದು ಸ್ವಲ್ಪನೂ ಅಂಟ್ಕೋತಾ ಇಲ್ಲ. ಇಲ್ಲಿವರೆಗೂ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ನಂತರ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ತುಪ್ಪ ಹಾಕೋ ಅವಶ್ಯಕತೆ ಏನಿಲ್ಲ ತಟ್ಟೆಗೆ. ಟ್ರಾನ್ಸ್ಫರ್ ಮಾಡಿಕೊಂಡು ಇದನ್ನು ನಾವು ಸ್ವಲ್ಪ ಹೊತ್ತು ಹಾರಕ್ಕೆ ಬಿಟ್ಟು ನಂತರ ಕಟ್ ಮಾಡ್ಕೋಬೇಕು. ಬಿಸಿಲೇ ಕಟ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ಗೆ ನೀವು ಕಟ್ ಮಾಡ್ಕೋಬೇಕು. ನಾನು ಬಾಕ್ಸ್ ಶೇಪಲ್ಲೇ ಕಟ್ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಹಾಲಿನ ಕೆನೆಯನ್ನು ವೇಸ್ಟ್ ಮಾಡೋದ್ರ ಬದಲು ಮೊಸರಿಗೆ ಹಾಕಿದ್ರೆ ಅದ್ರ ಮೇಲೆಲ್ಲ ಅದೇ ಹಾಲಿನ ಕೆನೆಯೇ ಕಾಣಿಸ್ತಿರುತ್ತೆ. ಅದ್ರ ಬದಲು ಫ್ರಿಡ್ಜರಲ್ಲಿ ಒಂದು ಸ್ವಲ್ಪ ದಿನ ಸ್ಟೋರ್ ಮಾಡಿ ಇಟ್ಕೊಂಡು, ಒಂದು ವೀಕ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಈ ರೀತಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ನೋಡಿ ಯಾವ ರೀತಿ ಬರ್ಫಿ ರೆಡಿಯಾಗಿತ್ತು. ಇದನ್ನು ನಾವು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೋಬೋದು. ಮನೆಗೆ ಯಾರೇ ನೆಂಟರು ಬರಲಿ, ಫಂಕ್ಷನ್ ಇರಲಿ, ಬರ್ಡೇ ಇರಲಿ, ಎಲ್ಲದಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.